ತಾಲೂಕಿಗೆ ಮಾದರಿಯಾದ ಬೆಟ್ಟಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆ. ಮೂಡಿಗೆರೆ ತಾಲೂಕು ಬೆಟಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಬಿಎಸ್ಪಿ ಪಕ್ಷದಿಂದ ಆಯ್ಕೆಯಾದ ಗ್ರಾಮ ಪಂಚಾಯಿತಿಯ ಸದಸ್ಯರು ಬಿಎಸ್ಪಿ ಪಕ್ಷದ ಸದಸ್ಯರು ಬಹುಮತವಿದ್ದರೂ ಸಹ ಬಾಳ್ವೆ ಸಮಪಾಲನಾ ಎನ್ನುವಂತೆ ಅಧಿಕಾರ ಹಂಚಿಕೊ ಮಾಡಿಕೊಂಡಿದ್ದಾರೆ. ಸ್ವಾಭಿಮಾನಿ ಬಳಗದಿಂದ ಬಿಕೆ ದಿನೇಶ್ ರವರನ್ನ ಅವಿರೋಧವಾಗಿ ಪಂಚಾಯಿತಿ ಅಭಿವೃದ್ಧಿಗೆ ಪಕ್ಷ ಭೇದ ಮರೆತು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು ಅವಿರೋಧ ಆಯ್ಕೆಯಾಗಿ ಸಮಾರಂಭಕ್ಕೆ ಎಲ್ಲಾ ಪಕ್ಷದ ಘಟಾನುಘಟಿ ನಾಯಕರು ಈ ಸಮಾರಂಭದಲ್ಲಿ ಉಪಸ್ಥಿತಿ ಇದ್ದರು. ಮತ್ತೊಂದು ವಿಶೇಷತೆ, ಇತ್ತೀಚಿನ ದಿನಮಾನಗಳಲ್ಲಿ ಅಧಿಕಾರಗೋಸ್ಕರ ಕಚ್ಚಾಡುತ್ತಿರುವ ರಾಜಕೀಯ ನಾಯಕರುಗಳು ಇರುವಾಗ ಈ ಪಂಚಾಯಿತಿಯಲ್ಲಿ ಅಭಿವೃದ್ಧಿಗೋಸ್ಕರ ಒಗ್ಗಟ್ಟು ಪ್ರದರ್ಶಿಸಿರುವುದು ವಿಶೇಷತೆ ಎಂದು ಎಲ್ಲಾ ಮತದಾರರು ಸಂತಸ ವ್ಯಕ್ತಪಡಿಸಿದರು. Prakash Bakki, N K S T V four news, Chikkamagaluru.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಿಖಿಲ್ ಅವರು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ.
ಆ, ಅದು ಮಾತ್ರ ಜನ ನೆನೆಸ್ತಾರೆ. ಈಗ ಇಲ್ಲಿ ಮಾಜಿ ಅಧ್ಯಕ್ಷರು ಯತೀಶು ಇದ್ದಾರೆ, ಆ, ನಮ್ಮ ಸಾಹೇಬರು ಕೂಡ ಇದ್ದಾರೆ. ಅವರೆಲ್ಲರೂ ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ರಮೇಶ್ ಕೂಡ ಅಲ್ಲಿ ಆ, ಹಳೆ ಮೂಡಿಗೆರೆ ಪಂಚಾಯತಿಯಲ್ಲಿ ಇದು ಮಾಡಿದ್ದಾರೆ. ವಸಂತ್ ಇದ್ದಾರೆ, ಅವರು ಕೂಡ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಶಂಕರ್ ಒಂದು ಅಧ್ಯಕ್ಷ ಕೆಲಸ ಮಾಡಕ್ ಆಗ್ಬೇಕಿನ್ನ ಆಗಿಲ್ಲ. ಉಳಿದವರೆಲ್ಲರೂ ಬಹುತೇಕ ನಮ್ಮ ಭಾಗದಲ್ಲಿ ಆಗಿದ್ದಾರೆ. ಸೊ ಊರಿನ ಒಂದು ಗೌರವ ಆ, ನಮ್ಮೂರ ಪ- ಹಿಂದೆ ಪಟೇಲ್ ಅಂತಿದ್ರು, ಈಗ ಚೇರ್ಮನ್ರು. ಪಟೇಲರು ಒಂದು ಕಾಲದಲ್ಲಿ ರಾಜ್ಯ ಕಾಲದಲ್ಲಿ ಅವ್ರದ್ದೇ ನಡೀತಾ ಇತ್ತು, ಈಗ ಚೇರ್ಮನ್. ನಿಮಗೆ ಅನುಭವ ಆಗಿದೆ, ಇಬ್ಬರಿಗೂ ಅನುಭವ ಇದೆ, ಅಧ್ಯಕ್ಷರು ಉಪಾಧ್ಯಕ್ಷರು. ಒಳ್ಳೆ ಕೆಲಸ ಮಾಡಿ ಪಂಚಾಯತಿ ಕಟ್ಟಡ ಆದಷ್ಟು ಶೀಘ್ರವಾಗಿ ಮುಗಿಸ್ಕೊಡಿ. ನಮ್ಮಿಂದ ಆಗ್ಬೋದಾದ ಎಲ್ಲ ಬೆಂಬಲವನ್ನು ಮಾಡೋಣ. ಇಷ್ಟನ್ನು ಹೇಳಿ, ಆ, ಈ ಸರಿ ಒಳ್ಳೆ ಮಳೆ ಆಗಿದೆ, ಏನು ತೊಂದರೆ ಇಲ್ಲ. ಆ, ಒಂದೇ ಒಂದು ಅಂತ ಹೇಳಿದ್ರೆ, ಊರಿಗೆ ಬೇಕಾದಂತ ಹಿಂದೆ ನಮಗೆ ಈ ದೊಡ್ಡಿ ಪಟ್ಟಿ ಇತ್ತು ಗೋಪಾಲ್ಗೌಡರು, ಈಗ ದೊಡ್ಡಿ ಇಲ್ಲ ಎಲ್ಲ.
ಆಚೆ ಯಾರು ಗೊತ್ತಿಲ್ಲ ನನಗೆ ಸದ್ಯಕ್ಕೆ, ನಾನು ವಸಂತರವೇ ಗೊತ್ತಿರಲಿಲ್ಲ ಯಾರು ಅಂತೇಳಿ. ಅಂತೂ ಗ್ರಾಮ ಪಂಚಾಯತಿ ಒಳಗೆ ಅವರೆಲ್ಲ ಸಹಕಾರ ನಾನು ಬಂದಾಯ್ತು. ಬಂದಾದ ನಂತರ ಆ, ಪ್ರಥ- ಪ್ರಥಮ ಬಾರಿಗೆ ಅಧ್ಯಕ್ಷ ಸ್ಥಾನ ಸಿಕ್ತು. ಅಧ್ಯಕ್ಷ ಸ್ಥಾನ ಸಿಕ್ತಾಗ ಕೂಡ ನಮ್ಮ ರಮೇಶ್ ಅವರೆಲ್ಲ ಸಹಾಯ ಮಾಡಿದ್ರು, ಆ, ನೀವು ಅಧ್ಯಕ್ಷರಾಗಬೇಕು ಅಂತೇಳಿ. ಅದೊಂದು ನೆನಪುಳಿಯುವಂತ ಮಾತು. ಯಾಕಂದ್ರೆ ಅಧ್ಯಕ್ಷರಾಗಲು ನಾವು ಏಳು ಜನ ಸದಸ್ಯರಿದ್ರು ಕೂಡ ಈಗ ನಾವು ಪಾರ್ಟಿ ಪಾರ್ಟಿ ಅಂತೇಳಿ ಆ ಪಾರ್ಟಿ ಬೇಡ ಈ ಪಾರ್ಟಿ ಬೇಡ ಅಂತ ಹೇಳಿ ನಮ್ದೇ ಪಾರ್ಟಿ ಉಂಟು ಅಂತೇಳಿ ನಾವು ಜನಗಳನ್ನ ಆಚೆ ಈಚೆ ಮಾಡಕ್ ಹೋದ್ರೆ, ಅಥವಾ ಮೆಂಬರ್ಗಳನ್ನ ಮನೆ ರೆಸಾರ್ಟ್ ಮತ್ತು ಹೊರಗಡೆ ಎಲ್ಲ ಕೂರಿಸೋ ವ್ಯವಸ್ಥೆ ಮಾಡಕ್ ಹೋದ್ರೆ ಅದು ಒಂದು ಗೊಂದಲಮಯ ವಾತಾವರಣ. ಯಾವುದೇ ಕಾರಣಕ್ಕೂ ನಾಲ್ಕು ಜನ ಸದಸ್ಯರಿದ್ರೆ ಮಾತ್ರ ನಾವು ಅಧ್ಯಕ್ಷರಾಗಬೇಕು. ಅದು ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಮಾತ್ರ ಮಾತನಾಡಿ ಒಳ್ಳೆ ರೀತಿಯಿಂದ ಆಗ್ಬೇಕಂದ್ರೆ ಹಿಂದೆ ಏನಾಯ್ತು, ಅದೆಲ್ಲ ಸ್ವಲ್ಪ ಅವಕಾಶ ತಪ್ಪಿದಂತ ಇತ್ತು. ಆಚೆ ಈಚೆ ಆದಾಗ ಒಂದು ಸ್ವಲ್ಪ ಗೊಂದಲಮಯ ವಾತಾವರಣ ಇತ್ತು. ಗೊಂದಲಮಯ ವಾತಾವರಣ ಆದಾಗ ನಾನು ಸ್ವಲ್ಪ ಮುಂದೆ ಆದೆ. ಮುಂದೆ ಆದಾಗ ಅಧ್ಯಕ್ಷ ಸ್ಥಾನಕ್ಕೆ ಆಯ್ತು. ಅದು ಮಾತಿಕಪ್ಪ ಎರಡು ವರ್ಷ ಆಯ್ತು. ಮು- ಎರಡನೇ ಬಾರಿಗೆ ಅಧ್ಯಕ್ಷ ಆಗಬೇಕಿತ್ತು, ಅವರಿಗೆ ಅವಕಾಶ.